ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನೈಟ್ ಇದು ಸಂಜೆಯಿಂದ ಮಧ್ಯಾಹ್ನದ ಅನ್ನ ಜಾಸ್ತಿ ಇದೆ, ಅದಕ್ಕೆ ಫ್ರೈಡ್ ರೈಸ್ ಮಾಡೋಣ ಅಂತ ಇದ್ದೀನಿ. ನೋಡೋಣ ಬನ್ನಿ ಹೇಗೆ ಮಾಡ್ತೀನಿ ಅಂತ. ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಫ್ರೈಡ್ ರೈಸು ಮ ಅನ್ನ ಇದೆ, ಅದಕ್ಕೆ ಫ್ರೈಡ್ ರೈಸ್ ಮಾಡಿ ಸ್ವಲ್ಪ ಸಾರು ಇದೆ, ಸ್ವಲ್ಪ ಅರ್ಧ ಗ್ಲಾಸು ಮತ್ತು ಬಿಸಿ ಅನ್ನ ಮಾಡಿ, ಅಂದರೆ ಅದು ಮೂರು ಜನಕ್ಕೆ ಸಾಕಾಗೋಲ್ಲ ಅಂತ ಅದು ಸ್ವಲ್ಪ ಅದು ಸ್ವಲ್ಪ ಮಾಡಿದ್ದೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ ಇವಾಗ ಫ್ರೆಂಡ್ಸ್, ಫ್ರೈಡ್ ರೈಸ್ ಮಾಡೋಕೆ ಏನಂತ ತೊಗೊಂಡಿದ್ದೀನಿ ಅಂದರೆ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿ, ಮೆಣಸಿನ್ಕಾಯಿ, ಕರಿಬೇವು, ಆಲೂಗಡ್ಡೆ, ಕ್ಯಾರೆಟು, ಇದು ಬೀನ್ಸು, ಬಟಾಣಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಸಾಸ್ಗಳು ತರೋಕ್ಕೆ ಹೋಗಿದ್ದಾರೆ. ಹಾಗೆ ಇಷ್ಟು. ಮತ್ತು ನೋಡಿ ಅನ್ನ ಇಷ್ಟೊಂದಿದೆ, ಅದಕ್ಕೆ ಇದು ಮಾಡಿದರೆ ಇಬ್ಬರಿಗಾಗುತ್ತೆ. ಅವಳಿಗೆ ಬಿಸಿ ಅನ್ನ ಮಾಡೋಣ ಅಂತ. ಬನ್ನಿ ಇವಾಗ ಒಗ್ಗರಣೆಗೆ ಹಾಕ್ತೀನಿ. ಅವ್ರು ತೊಗೊಂಬರೋಷ್ಟಿಗೆ ಸಾಸ್ ತರೋಕೆ ಹೋಗಿದ್ದಾರೆ. ನೋಡಿ ಫ್ರೆಂಡ್ಸ್, ಇವಾಗ ಕಡಾಯಿ ಇಕ್ಕಿದ್ದೀನಿ. ಸಾಸು ಯಾವುದು ಸಿಕ್ಕಿದೇನೋ ಇಲ್ಲೋ ಗೊತ್ತಿಲ್ಲ. ಅಷ್ಟರಲ್ಲಿ ಇವೆಲ್ಲ ತರಕಾರಿ ಫ್ರೈ ಮಾಡ್ಕೊತೀನಿ, ಸ್ವಲ್ಪ ಲೇಟ್ ಆಗುತ್ತಲ್ಲ. ನೋಡಿ ಸ್ವಲ್ಪ ಎಣ್ಣೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೋಡಿ ಫ್ರೆಂಡ್ಸ್, ಇವಾಗ ಈರುಳ್ಳಿ ಫ್ರೈ ಆಗಿದೆ. ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ತರಕಾರಿ ಹೆರ್ಚಿರೋ ತರಕಾರಿ ಎಲ್ಲ ಹಾಕ್ತೀನಿ. ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು, ಬಟಾಣಿ ಹಾಕಿ ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ, ನೀರು ಹಾಕೋಂಗಿಲ್ಲಲ್ವ. ಇದು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಫ್ರೈಡ್ ರೈಸು ಮಾಡೋಕ್ಕೆ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಹೊತ್ತು ಮುಚ್ಚಿ ಐದು ನಿಮಿಷ ಇದು ಚೆನ್ನಾಗಿ ಥರ ಫ್ರೈ ಮಾಡ್ತಾ ಇರಬೇಕು. ನೋಡಿ, ಈ ಥರ ಇದು ಮಾಡಿ ಕಟ್ ಮಾಡಿದರೆ ಕಟ್ಟಾಗೋ ಥರ ಇರಬೇಕು. ಇವಾಗ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸಿದರೆ ಬೆಂದು ಬಿಡುತ್ತೆ ತರಕಾರಿ ಎಣ್ಣೆಯಲ್ಲಿ. ಬೀನ್ಸ್ ಎಲ್ಲ ಬೇಗ ಬೇಯುತ್ತಲ್ವ, ಆಲೂಗಡ್ಡೆ ಕ್ಯಾರೆಟು ಚಿಕ್ಕ ಚಿಕ್ಕದಾಗಿ ಎಷ್ಟು ಹೆರ್ಚ್ಕೊತೀವೋ ಅಷ್ಟು ಬೇಗ ಬೇಯುತ್ತೆ. ಅದಕ್ಕೆ ಇವಾಗ ಟೊಮೆಟೊ ಸಾಸು ಸಾಸ್ ತರಕ್ಕೆ ಹೋಗಿದ್ರೆ ಯಾವುದು ಸಿಕ್ಕಿಲ್ಲ, ಇದೊಂದೇ ಸಿಕ್ಕಿತ್ತು. ಅದಕ್ಕೆ ಟೊಮೆಟೊ ಸಾಸನ್ನ ಹಾಕಿ ಮಾಡ್ತೀನಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೋಬೋದು. ಖಾರ ಬೇಕಂದ್ರೂ ಹಾಕೋಬೋದು. ನಾನು ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಅದಕ್ಕೆ ಖಾರ ಹಾಕಿಲ್ಲ. ಇವಾಗ ಅನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಉಪ್ಪು ಖಾರ ಎಲ್ಲ ಇವಾಗಲೇ ನೋಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿನಿ. ಇವಾಗ ನೋಡಿ, ಫ್ರೈಡ್ ರೈಸ್ ರೆಡಿ ಆಯಿತು. ಸ್ವಲ್ಪ ಇದು ಬಿಸಿ ಆಗೋವರೆಗೂ ಬಿಡಬೇಕು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಡೋ ಥರ ಅದರಲ್ಲೆಲ್ಲ ತರಕಾರಿ ಮಿಕ್ಸ್ ಚೆನ್ನಾಗಿ ಎಷ್ಟು ಕಲಿಸ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಆಯ್ತು ನೋಡಿ ಫ್ರೈಡ್ ರೈಸು. ಇವಾಗ ಮುಚ್ಚಿ ಮುಚ್ಚಿ ಸ್ವಲ್ಪ ಹೊತ್ತು ಬೇಯ್ಸೋಕೆ ಬಿಟ್ಟರೆ ಈ ಥರ ಆಗುತ್ತೆ ನೋಡಿ. ಅನ್ನದ ಮೇಲೆ ಮುಚ್ಚಿ ಇವಾಗ ಫ್ರೈಡ್ ರೈಸು ಆಯಿತು, ತುಂಬ ಚೆನ್ನಾಗಿ ಬಂತು. ಇವಾಗ ಆಫ್ ಮಾಡ್ತೀನಿ, ಕೆಳಗಡೆ ತಳ ಹತ್ತಾಯಿದೆ ಅದಕ್ಕೆ. ಇವಾಗ ಆಫ್ ಮಾಡಿ ನೋಡಿ ಎಲ್ಲರೂ ಊಟ ಮಾಡ್ತಾಯಿದ್ವಿ. ಅಲ್ವಾ, ಊಟ ಅರ್ಧ ತಿಂದಮೇಲೆ ನೆನಪಾಯ್ತು ವಿಡಿಯೋ ಮಾಡೋದು. ಹಂಗೆ ಒಂದು ಕ್ಲಿಪ್ ತೊಗೊಂಡ್ಬಿಟ್ಟೆ ವಿಡಿಯೋನ. ಇವಾಗ ಊಟ ಗೀಟ ಆಯ್ತು ನೋಡಿ, ಸ್ಟವ್ ಎಲ್ಲ ಒರೆಸಿ ನೀಟಾಗಿ ಒರೆಸಿ ಕಸ ಗುಡಿಸಿ ಪಾತ್ರೆ ಬೆಳಗ್ಗೆ ತೊಳ್ಕೊಳ್ತೀನಿ. ಹಾಯ್, ಇವಾಗ ನೈಟಿಂದ ಮಾರ್ನಿಂಗ್ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಎದ್ದರೆ ಗಂಟ್ಲು ಇದಾಗಿಬಿಡುತ್ತೆ. ಇವಾಗ ಟೀ ಮಾಡಿಕೊಂಡು ಸ್ವಲ್ಪ ಬಿಸಿ ನೀರು ಮಾಡ್ಕೊಂಡು ಕುಡಿದು ಟೀ ಮಾಡ್ಕೊಳ್ತೀನಿ. ಇವಾಗ ಟೀ ಮಾಡ್ಕೊಳ್ತಾ ಇದ್ದೀನಿ. ಟೀ ಮಾಡಿಕೊಂಡು ಅಡುಗೆ ಮಾಡಬೇಕು. ನೋಡಿ, ಹೆಸ್ರು ಕಾಳು ಮೊಳಕೆಗೆ ಹಾಕಿದ್ದೆ, ಚೆನ್ನಾಗಿ ಬಂದಿದ್ದಾವೆ. ಇದು ಮಸಾಲೆ ಸಾಂಬಾರು ಮಾಡಬೇಕು.
ತರಕಾರಿನೂ ಇದೆ, ತರಕಾರಿ ಇದು ಹಾಕಿ ಮಸಾಲೆ ಸಾರು ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮಸಾಲೆ ಸಾರು ಮಾಡೋಕ್ಕೆ ಮೊಳಕೆ ಕಾಳು, ಹೆಸ್ರು ಕಾಳು ಮತ್ತು ಬಟಾಣಿ, ಕ್ಯಾರೆಟು, ಈರುಳ್ಳಿ, ಚೌಳಿಕಾಯಿ ಮತ್ತು ಬೀನ್ಸು, ಒಂದು ಆಲೂಗಡ್ಡೆ, ಟೊಮೆಟೊ ತೊಗೊಂಡಿದ್ದೀನಿ. ಇದಕ್ಕೆ ಮಸಾಲೆ, ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ಹಾಗೆ ಸ್ವಲ್ಪ ಧನಿಯಾ, ಜೀರಿಗೆ ಹಾಕಿ ರುಬ್ಕೊಳ್ಬೇಕು.
ಕರಿಬೇವು, ಉದ್ದಿನ ಮಿಕ್ಸಿಗೆ ಹಾಕಿ ಬೇಕು.
ಇದೆಲ್ಲ ರುಬ್ಕೊಳ್ತೀನಿ. ಇದರಲ್ಲಿ ಟೊಮೆಟೊ, ಈರುಳ್ಳಿನೂ ಹಾಕಿ
ಎಲ್ಲ ಹಾಕಿ ಬಿಸ್ಕೋಬೇಕು.
ಸ್ವಲ್ಪ ಜೀರಿಗೆ ಹಾಕಿ ರುಬ್ಕೊಂಬರ್ತೀನಿ ಫಸ್ಟು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಗ್ಗರಣೆ ಹಾಕೋಲ್ಲ, ಆಮೇಲೆ ಕುದಿಸ್ಬಿಟ್ಟು ಮಸಾಲೆ ಎಲ್ಲ ಹಾಕಿ ಆಮೇಲೆ ಒಗ್ಗರಣೆ ಹಾಕ್ತೀನಿ. ಹೆಸರು ಕಾಳು, ಇದೆಲ್ಲ ತರಕಾರಿನೂ ಹಾಕ್ತೀನಿ. ಇವಾಗ ಮಸಾಲೆ ಹಾಕ್ತೀನಿ. ಮಸಾಲೆ ಹಾಕಿದ್ದೀನಿ. ಇವಾಗ ಉಪ್ಪು, ಖಾರ, ಈಗ ಸ್ವಲ್ಪ ಅರಿಶಿನ ಹಾಕಿಬಿಡ್ತೀನಿ. ಮತ್ತು ಆಮೇಲೆ ಒಗ್ಗರಣೆ ಹಾಕ್ತೀನಿ. ಅಷ್ಟು ಕುದಿಸಿಬಿಟ್ಟು ಏನು ಎರಡು ವಿಜಿಲ್ ಅಷ್ಟೇ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಎರಡು ವಿಜಿಲ್ ಆಗಿದೆ. ಇವಾಗ ಕುಕ್ಕರು ತಣ್ಣಗಾಗಿದೆ. ಈ ಥರ ಬಂದಿದೆ ಸಾಂಬಾರು. ಇನ್ನು ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಒಗ್ಗರಣೆ ಜಾಸ್ತಿ ಏನಿಲ್ಲ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಅಷ್ಟೇ ಹಾಕಿ ಇವಾಗೆಲ್ಲ ಈರುಳ್ಳಿ ಎಲ್ಲ ಹಾಕಿದ್ದೀನಲ್ವ ಮಸಾಲೆಗೆ, ಅದಕ್ಕೆ ಜೀರಿಗೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ನೋಡಿ ಇವಾಗ ಚೆನ್ನಾಗಿ ಇದಾಗಿದೆ. ಇವಾಗ ಬೇಯಿಸಿರೋ ಸಾಂಬಾರು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಮಸಾಲೆ ಸಾಂಬಾರು ರೆಡಿ. ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಮುದ್ದೆಗೆ ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಇವಾಗ ಅನ್ನ ಅಷ್ಟು ಮಾಡಿಕೊಂಡು ಆಯಿತು, ಸ್ನಾನ ಗೀನ ಮಾಡಿಕೊಂಡು ಇವಾಗ ಅನ್ನಕ್ಕೆ ಇಡ್ತೀನಿ. ಆಮೇಲೆ ಸಿಗ್ತೀನಿ ಸ್ನಾನ ಗೀನ ಮಾಡಿಕೊಂಡು. ನೋಡಿ ಫ್ರೆಂಡ್ಸ್, ಸಾಂಬಾರು ಆಯಿತು. ಸಾಂಬಾರು ಇದು ಅನ್ನ. ನಾಷ್ಟಾಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಉಪ್ಪಿಟ್ಟು ಮಾಡಿಕೊಂಡು ಆಯಿತು. ಇನ್ನು ಪೂಜೆ ಗೀಜೆ ಮಾಡಿಕೊಂಡು ವಿಡಿಯೋನ ಎಂಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಕೆಲಸ ಆಯಿತು. ಸ್ವಲ್ಪ ಬಟ್ಟೆ ಇದೆ, ಬಟ್ಟೆ ಒಗೆದ್ರೆ ಆಯಿತು. ಸ್ನಾನ, ಪೂಜೆ, ಮನೆ ಒರೆಸೋದು ಎಲ್ಲ ಆಯಿತು. ಅವಳು ಸ್ಕೂಲಿಗೆ ಬಿಟ್ಟು ಬಂದು ಬಟ್ಟೆ ಒಗೆದ್ರೆ ಇವತ್ತಿನ ಕೆಲಸ ಆಯಿತು. ನೋಡಿದ್ರೆಲ್ಲ ಮಸಾಲೆ ಸಾರು, ಅನ್ನ ಅಷ್ಟಾಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕಂತ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ.